ಸ್ನೇಹಿತರೆ ನಮಸ್ಕಾರ. Gruhalakshmi 8ನೇ ಕಂತಿನ ಹಣ ಇನ್ನೂ ಕೆಲವು ಜಿಲ್ಲೆಗಳಿಗೆ, ಅಂದರೆ ಜಿಲ್ಲೆಗಳಲ್ಲಿ ಬರುವಂತಹ Gruhalakshmi ಮಹಿಳೆಯರಿಗೆ ಮಾತ್ರ ಜಮಾವಣೆ ಆಗಿಲ್ಲ. ಅದೇ ರೀತಿ ಹೇಳಬೇಕಾದರೆ ನಿಮಗೆ ಕರ್ನಾಟಕ ಸರ್ಕಾರದಿಂದ ಬಂದ ದೊಡ್ಡ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಏನೆಂದರೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅಪ್ಡೇಟ್ ಯಾವುದು ಒಂದು Gruhalakshmi 8ನೇ ಕಂತಿನ ಹಣ ಮತ್ತು 7ನೇ ಕಂತಿನ ಹಣವನ್ನು ಯಾವಾಗ ಜಮಾವಣೆ ಆಗುತ್ತದೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ Gruhalakshmi 8ನೇ ಕಂತಿನ ಹಣವನ್ನು ಈಗಾಗಲೇ ಬಿಡುಗಡೆ ಮಾಡಿರುವ ಸರ್ಕಾರ ಕೆಲವು ಮಹಿಳೆಯರಿಗೆ ಮಾತ್ರ ಬಿಡುಗಡೆ ಆಗಿಲ್ಲ. ಏಕೆಂದರೆ ಅಂತ ಹೇಳುವುದಾದರೆ ನೋಡಿ, ನೀವು ನಮ್ಮ ಚಾನಲ್ ಮೊದಲಿಗೆ ನೋಡ್ತಾ ಇದ್ರೆ ಒಂದೇ ಒಂದು ಲೈಕ್ ಮಾಡಿ, ಏಕೆಂದರೆ ನಾವು ವಿಡಿಯೋ ಮಾಡೋದಕ್ಕೆ ಬಹಳಷ್ಟು ಕಷ್ಟಪಟ್ಟಿರುತ್ತೇವೆ. ಅದಕ್ಕೆ ನೋಡಿ ಗೆಳೆಯರೆ, ನಿಮಗೆ ಹೇಳುವುದಾದರೆ ಅಪ್ಡೇಟ್ಗಳು ದಿನಾನು ಬರ್ತಾನೆ ಇರ್ತವೆ. Gruhalakshmi ಬಗ್ಗೆ ಆಗಲಿ, ಅನ್ನ ಭಾಗ್ಯ ಆಗಲಿ, ಸರ್ಕಾರದ ಎಲ್ಲಾ ಒಂದೊಂದು ಸೌಲಭ್ಯಗಳ ನ್ಯೂಸ್ ಪ್ರಕಾರ ಹೇಳುವುದಾದರೆ ನಿಮಗೆ ಖಂಡಿತವಾಗಿಯೂ ದಿನಕ್ಕೊಂದು ಅಪ್ಡೇಟ್ಗಳು ಬರ್ತಾನೆ ಇರ್ತವೆ. ಆದರೆ Gruhalakshmi 7 ಮತ್ತು 8ನೇ ಕಂತಿನ ಹಣವನ್ನು ಇನ್ನೂ ಕೆಲವು ಮಹಿಳೆಯರಿಗೆ ಜಮಾವಣೆ ಆಗಿಲ್ಲ. ಸರ್ಕಾರ ಹೀಗೆ ಮಾಡ್ತಾ ಇದೆ ಅಂತ ಹೇಳುವುದಾದರೆ ನೋಡಿ, ಒಬ್ಬೊಬ್ಬರಿಗೆ ಜಮಾವಣೆ ಆಗಿದೆ, ಒಬ್ಬೊಬ್ಬರಿಗೆ ಜಮಾವಣೆ ಆಗಿಲ್ಲ. ಸರ್ಕಾರ ಹೀಗೇಕೆ ಮಾಡ್ತಾ ಇದೆ ಅಂತ ಹೇಳುವುದಾದರೆ ನೋಡಿ, ಕರ್ನಾಟಕ ಸರ್ಕಾರ ಹೊಂದಿರುವ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಯೋಜನೆಯಲ್ಲಿ ಬರುವಂತಹ Gruhalakshmi 2000 ರೂಪಾಯಿ ಹಣವನ್ನು ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡುತ್ತಿತ್ತು. ಆದರೆ ಈಗ 2000 ರೂಪಾಯಿ ಹಣವನ್ನು 8ನೇ ಕಂತಿನ ಹಣವನ್ನು ಇಷ್ಟು ಲೇಟು ಯಾಕೆ ಮಾಡಿದೆ ಅಂತ ಹೇಳುವುದಾದರೆ ನೋಡಿ, Gruhalakshmi ಹಣವನ್ನು ಏಪ್ರಿಲ್ ತಿಂಗಳಿನ 8ನೇ ಕಂತಿನ ಹಣವನ್ನು ಈಗಾಗಲೇ ಬಿಡುಗಡೆ ಮಾಡಬೇಕಾಗಿತ್ತು. ಆದರೆ ಸ್ವಲ್ಪ ದಿನದ ನಂತರ ಬಿಡುಗಡೆ ಮಾಡುತ್ತದೆ ಅಂತ ಸರ್ಕಾರ ನ್ಯೂಸ್ ಪ್ರಕಾರ ಹೇಳಲಾಗಿದೆ. ನೋಡಿ, ಏಪ್ರಿಲ್ 20ನೇ ತಾರೀಕಿನ ಒಳಗಡೆ Gruhalakshmi 8ನೇ ಕಂತಿನ ಹಣ 2000 ರೂಪಾಯಿ ಹಣವನ್ನು ಕರ್ನಾಟಕದಲ್ಲಿ ಬರುವಂತ ಪೆಂಡಿಂಗ್ ಯಾರಿಗೆ ಉಳಿದಿದೆಯೋ, ಅಂದರೆ ಇನ್ನೂವರೆಗೂ Gruhalakshmi 2000 ರೂಪಾಯಿ ಹಣವನ್ನು ಯಾರಿಗೆ ಜಮಾವಣೆ ಆಗಿಲ್ಲ ಅವರಿಗೆ ನಾಳೆನೇ ಜಮಾವಣೆ ಆಗುತ್ತದೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ತಿಳಿಸಿದೆ. ನಿಮಗೆ ಹೇಳುವುದಾದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ ಪ್ರಕಾರ ನಿಮ್ಮ ಖಾತೆಗೆ 2000 ರೂಪಾಯಿ ಹಣವನ್ನು ಇಂದು ಅಥವಾ ನಾಳೆನೇ, ಅಂದರೆ ಖಂಡಿತವಾಗಿಯೂ ನಿಮ್ಮ ಖಾತೆಗೆ ಬಂದು ತಲುಪುತ್ತದೆ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ ಏಪ್ರಿಲ್ 15ನೇ ತಾರೀಕಿನ ಒಳಗಡೆ ಬರ್ತಿತ್ತು. ಆದರೆ ಕೆಲವು ತಾಂತ್ರಿಕ ದೋಷಗಳಿಂದ 5 ದಿನ ಮುಂದೂಡಿಕೆ ಇಡಲಾಗಿದೆ. ಏಕೆಂದರೆ Gruhalakshmi ಹಣವನ್ನು ಹಂತ ಹಂತವಾಗಿ ಬಂದು ತಲುಪುತ್ತದೆ. ಅದಕ್ಕೆ ನಿಮಗೆ Gruhalakshmi 2000 ರೂಪಾಯಿ ಹಣವನ್ನು ಏಪ್ರಿಲ್ 20ನೇ ತಾರೀಕಿನ ಒಳಗಡೆ ನಿಮ್ಮ ಖಾತೆಗೆ ಬಂದು ತಲುಪುವ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ನೋಡಿ, ನಿಮಗೆ ಹೇಳುವುದಾದರೆ Gruhalakshmi 2000 ರೂಪಾಯಿ ಹಣವನ್ನು ನಿಮ್ಮ ಖಾತೆಗೆ ಬಂದು ತಲುಪಿರುತ್ತೆ. ನೀವು ದಿನ ಮೆಸೇಜ್ ಬಂದಿರುತ್ತೆ ನೋಡಿ ಮೊಬೈಲ್ನಲ್ಲಿ, ಮತ್ತು ನಿಮ್ಮ ಸಮೀಪದ ಬ್ಯಾಂಕಿಗೆ ಹೋಗಿ ಮತ್ತು ನಿಮ್ಮ ಪಾಸ್ಬುಕ್ ಅನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಪಾಸ್ಬುಕ್ ಅನ್ನು ಚೆಕ್ ಮಾಡಿಸಿಕೊಳ್ಳಿ. ನಿಮಗೆ Gruhalakshmi 2000 ರೂಪಾಯಿ ಹಣವನ್ನು ಜಮಾವಣೆ ಆಗಿರುತ್ತದೆ. ಈಗಾಗಲೇ ನಿಮಗೆ ಅನ್ನ ಭಾಗ್ಯದ ಹಣವನ್ನು ಕೂಡ ಜಮಾವಣೆ ಆಗಿರುತ್ತಿತ್ತು. ನೋಡಿ, ನಿಮ್ಮ ಖಾತೆಗೆ ಒಂದು ಸಲ ಭೇಟಿ ನೀಡಿ ನಿಮ್ಮ ಪಾಸ್ಬುಕ್ ಅನ್ನು ಚೆಕ್ ಮಾಡಿಸಿಕೊಳ್ಳಿ. ನಿಮಗೆ ಖಂಡಿತವಾಗಿಯೂ 2000 ರೂಪಾಯಿ ಹಣವನ್ನು ಜಮಾವಣೆ ಆಗಿರುತ್ತದೆ. ನೋಡಿ ಸ್ನೇಹಿತರೆ, ಇದಿಷ್ಟು ಇದೇನದ ವಿಡಿಯೋ. ನಿಮಗೆ ನಮ್ಮ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಮತ್ತು ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದೇ ಒಂದು ಲೈಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಸರ್ಕಾರದ ಎಲ್ಲ ಸೌಲಭ್ಯಗಳ ಮಾಹಿತಿಯನ್ನು ಬೇಕಾದರೆ ವಿಡಿಯೋನ ಪೂರ್ತಿಯಾಗಿ ದಿನ ಇಡೀ ವೀಕ್ಷಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ನಮಸ್ಕಾರ.